Tungabhadra ನದಿಯ ಹೂಳೆತ್ತುವುದು ಮತ್ತು ಎಂಇಎಸ್ಪಿ ಸಂಘಟನೆಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣ ನಿಷೇಧಿಸುವುದು ಹಾಗೂ ಕೊಪ್ಪಳ ಜಿಲ್ಲೆಗೆ ಸಂಬಂಧಿಸಿದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಗಂಗಾವತಿ ವತಿಯಿಂದ ಶ್ರೀ ಕೃಷ್ಣದೇವರಾಯ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ಪತ್ತಾರ್ ಹಾಗೂ ಶಿವು, ಆನಂದ್, ದೇವರಾಜ್, ಯೋಗೇಶ್, ಬಸವರಾಜ್, ಮೆಹಬೂಬ್, ಶಾಮಿದ್ ಅಲಿ, ಶಿವಕುಮಾರ್, ಹನುಮಂತಪ್ಪ, ಲಿಂಗರಾಜ್, ಮಲ್ಲಿಕಾರ್ಜುನ್, ರವಿಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಕೂಡಲೇ ರದ್ದುಗೊಳಿಸಬೇಕು. ಐದನೇ ಅಂಶ, ಮಹಾರಾಷ್ಟ್ರ ಗಡಿಯಲ್ಲಿ ಬರುವ ಬೆಳಗಾವಿ ಜಿಲ್ಲೆಯ ಮರಾಠಿ ಗುಂಡಾಗಳು ಇಎಂಎಸ್ ಮತ್ತು ಶಿವಸೇನೆ ಎಂಬ ಸಂಘಟನೆಗಳನ್ನು ಕೂಡಲೇ ಕರ್ನಾಟಕದಿಂದ ಗಡಿಪಾರು ಮಾಡಲೇಬೇಕು. ನಮ್ಮ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಬೇಕಾಗಿ ನಮ್ಮ ತಹಸೀಲ್ದಾರ್ ಮುಖಾಂತರ ನಾವು ಈ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ.
ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮಾನ್ಯ ತಹಸೀಲ್ದಾರ್ ಗಂಗಾವತಿಯವರ ಮುಖಾಂತರ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಗಂಗಾವತಿ ತಾಲೂಕಿನ ಏನು ಅಧ್ಯಕ್ಷರು ಮತ್ತು ಸದಸ್ಯರು ಇಂದು 8 ಅಂಶಗಳ ಒಂದು ಮನವಿ ಪತ್ರವನ್ನು ಸಲ್ಲಿಸಿರ್ತಾರೆ. ಸದರಿ ಮನವಿ ಪತ್ರವನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ.
ಪರ ಸಂಘಟನೆಗಳು ಕರ್ನಾಟಕವನ್ನು ಬಂದ್ ಕರೆ ಕೊಟ್ಟಿದ್ದಾವೆ. ಕಾರಣ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಮೊದಲನೇದಾಗಿ ಕರ್ನಾಟಕದಲ್ಲಿ ಬೆಳಗಾವಿ ಭಾಗದಲ್ಲಿ ಎಂಇಎಸ್ ಮತ್ತು ಶಿವಸೇನೆ ಗುಂಡಾಗಳು ಕರ್ನಾಟಕ ಜನರ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥದ್ದನ್ನು ಖಂಡಿಸಿ, ಆ ಸಂಘಟನೆಗಳನ್ನು ಸಂಪೂರ್ಣವಾಗಿ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು ಮತ್ತು ನಮ್ಮ ಭಾಗದಲ್ಲಿ ರೈತರ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ನದಿಯನ್ನು ಹೂಳೆತ್ತಿಸುವರ ಒಂದು ಮನವಿಯನ್ನು ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಕೊಪ್ಪಳದಲ್ಲಿ ಏನು ಹೊಸದಾಗಿ ನಿರ್ಮಾಣವಾಗ್ತಿರ್ತಕ್ಕಂಥ ಟೊಯೋಟಾ ಸ್ಟೀಲ್ ಕಂಪನಿಯನ್ನ ರದ್ದುಗೊಳಿಸಬೇಕಾಗಿ ನಾವು ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ನಮ್ಮ ಭಾಗದಲ್ಲಿ ಹನುಮಂತನ ಜನ್ಮಸ್ಥಳವಾಗಿರ್ತಕ್ಕಂಥ ಹನುಮಾನ್ ಬೆಟ್ಟವನ್ನು ತಿರುಪತಿ ಮಾದರಿಯಲ್ಲಿ ಮಾಡಬೇಕಾಗಿ ನಾವು ಮುಖ್ಯಮಂತ್ರಿಗಳಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನವಲಿಯ ಒಂದು ಜಲಾಶಯವನ್ನು ಏನು ಈಗಾಗಲೇ ಬಜೆಟ್ನಲ್ಲಿ ಏನು ಅನುಮೋದನೆ ಆಗಿದೆ, ಅದನ್ನ ಒಂದು ಕೆಲಸವನ್ನ ಸ್ಥಗಿತಗೊಳಿಸಿದ್ದಕ್ಕಾಗಿ ಈ ನಾಡಿಗೆ ಒಂದು ನಮ್ಮ ಭಾಗಕ್ಕೆ ಒಂದು ನೀರಾವರಿ ಒಂದು ಒಳ್ಳೆಯ ಕೆಲಸ ಆಗುತ್ತೆ. ಅದನ್ನು ಮಾಡಿದರೆ ಕೂಡಲೇ ಕಂಪ್ಲೀಟ್ ಅದನ್ನು ಕೆಲಸ ಮುಗಿಸಬೇಕಾಗಿ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ. ಒಟ್ಟು 8 ಅಂಶಗಳನ್ನು ನಾವು ಮನವಿ ಮುಖಾಂತರ ಅವರಿಗೆ ಸಲ್ಲಿಸಿದ್ದೇವೆ. ಈ ಒಂದು ಮನವಿಯನ್ನು ಸ್ವೀಕರಿಸಿ ಕೂಡಲೇ ನಮ್ಮ ಭಾಗದಲ್ಲಿ ಎಲ್ಲ ಒಂದು ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕಾಗಿ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಹೋರಾಟದ ಕನ್ನಡ ಪರ ಸಂಘಟನೆ ಒಕ್ಕೂಟ ಗಂಗಾವತಿ ತಾಲೂಕಿನಿಂದ ನಾವು ಹೋರಾಟ ಮಾಡುತ್ತಿದ್ದು ಕಾರಣ ಏನೆಂದರೆ, ನಮ್ಮ ಡ್ಯಾಮಿನ ಉಗುಳೆತ್ತುವುದರಿಂದ ರೈತರಿಗೆ ಬಹಳ ಒಳ್ಳೆಯ ಕೆಲಸ ಆಗುತ್ತದೆ. ಆದ ಕಾರಣ ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈಗ ನಾವು ಉಗುಳೆತ್ತೋದ್ರಿಂದ ನಮ್ಮ ರೈತರಿಗೆ ಬಹಳ ತೊಂದರೆ ಆಗುತ್ತದೆ. ಆದ ಕಾರಣ ಉಗುಳೆತ್ತಲೇಬೇಕೆಂದು ನಾವು ಕೇಳಿಕೊಳ್ಳುತ್ತಿದ್ದೇವೆ. ಆಮೇಲೆ ಈಗ ಈ ಕಾರಣ ನಮ್ಮ ಮಹಾರಾಷ್ಟ್ರದಲ್ಲಿ MS ಗುಂಡಗಳ ಸಂಘಟನೆಯನ್ನು ಸಂಸ್ಥೆ ನಾವು ಈ ನಾವು ತೋರಿಸ್ಕೊಡ್ತಾ ಇದ್ದೇವೆ.